ಈ ದಿನ ನಾವು ಸೇ- ಸೇರಲು ಮುಖ್ಯ ಉದ್ದೇಶ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತನೇ ವರ್ಷ ಆಯಿತು. ಅದಕ್ಕೋಸ್ಕರ ಕೂಡ ಈಗ ನಾವು ಸಮಾಜ ಬಾಂಧವರಾದ ಸಮಗಾರ ಸಮಾಜದಲ್ಲಿ ಸೇರಿದ್ದೇವೆ. ಸೇರಿದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಸ್ವತಂತ್ರೋತ್ಸವದಲ್ಲಿ ಒಂದೇ ಅಲ್ಲ, ಸ್ವತಂತ್ರೋತ್ಸವ ಆಗಲಿ ಯಾವುದೇ ಆಗಲಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿಕೊಂಡು ನಮ್ಮ ತೊಡಗುಗಳನ್ನು ಕೇಳ ಇದು ವಿಷಯ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಚರ್ಚೆ ವಿಷಯವನ್ನು ಕೇಳಿಕೊಂಡು ನಾವು ಮುಂದುವರಿಬೇಕು ಅಂತ ಹೇಳಿ ಮಾತಾಡ್ತೇನೆ. ಅದು ಅಲ್ಲದೆ ಈಗಾಗಲೇ ಆ, ನಮ್ಮ ಇದು ಅಲ್ಲ, ಮನೆ ಮನೆಯದು ಒಂದು ಮಾಡಿದ್ದೀವಿ.
ಮನೆ ಮನೆ ಸರ್ವೆ.
ಜೊತೆಗೆ ಈಗ ನಾವು ಇನ್ನೂ ಏನು ಉದ್ದೇಶ ಅಂದ್ರೆ, ಏನು ಹೆಣ್ಮಕ್ಳಿಗೆ ಮಾಡಕ್ ಹೊರಟಿದ್ದೀವಿ, ಅವರು ನಾವು ಪ್ರತಿಯೊಬ್ಬರು ಸೇರಿಸುವಂತ ವ್ಯವಸ್ಥೆ ಮಾಡ್ಕೋಬೇಕು. ನೀವು ಸೇರಿಸದೆ ಸುಮ್ಮನೆ ಒಬ್ಬರು ಮನೆಗೆ ಹೋಗಿ ಮಾಡೋಕ್ಕಲ್ಲ. ಪ್ರತಿ ಮನೆಗೆ ಹೋದಾದ್ಮೇಲೆ ಒಂದು ಮೀಟಿಂಗ್ ಕರೆದ್ಬಿಟ್ಟು ಅವ್ರನ್ನ ಸೇರಿಸ್ಬಿಟ್ಟು ಏನು ನಾವು ತಂದೆ ಏನು ನಾವು ಮಾಡಿದೀವಿ, ಅದು ಅವರು ಕೂಡ ಅವ್ರ ಮೂಲಕನೂ ಆಗ್ಬೇಕಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಉದ್ದೇಶ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂಥ ಮಹಾ ನಮ್ಮ ಹಿರಿಯರು ಪ್ರತಿಯೊಬ್ಬರೂ ದೇಶಕ್ಕಾಗಿ ಯಾವ ರೀತಿಯಲ್ಲಿ ತ್ಯಾಗ ಮಾಡಿದಾರೆ ಅನ್ನೋದು ತಮಗೆ ಇತಿಹಾಸದಿಂದ ಗೊತ್ತು, ಚಿತ್ರಗಳಿಂದ ಗೊತ್ತು ಹಾಗೂ ಕೇಳಿ ತಿಳ್ಕೊಂಡಿದ್ದೀರಿ. ಆದರೆ ಇದು ಸಾಮಾನ್ಯವಾದ ಸ್ವತಂತ್ರವಲ್ಲ. ಈ ಸ್ವತಂತ್ರ ಸಿಕ್ಕ ನಂತರ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತ ನಾವು ಅವಲೋಕನ ಮಾಡಬೇಕಾಗಿದೆ. ಸ್ವತಂತ್ರ ಸಿಕ್ಕಿದ್ದಿರೋ ಪ್ರಜಾಪ್ರಭುತ್ವದಲ್ಲಿ ಸಹಸ್ರ ಜನಗಳು ನಮ್ಮ ಪ್ರಜಾಪ್ರಭುತ್ವದ ಅಸ್ತಿತ್ವದಲ್ಲಿ ನಾವೆಲ್ಲ ಹೇಗಿದ್ದೇವೆ ಅಂದರೆ, ಹಲವಾರು ಜಾತಿ ಪಂಗಡಗಳು ನಮ್ಮದೇ ಆದಂಥ ನೀತಿ ಕೃತ್ಯಗಳನ್ನೆಲ್ಲ ಮಾಡುವಂಥದ್ದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಶಾಸನವನ್ನು ಮಾಡಿದರು. ಸ್ವತಂತ್ರ ಸ್ವತಂತ್ರದ ನಂತರ ನಾವು ಎಲ್ಲ ಹೇಗೆ ಬದುಕಬೇಕು, ನಮ್ಮ ದೇಶದಲ್ಲಿ ನಾವೆಲ್ಲ ಯಾವ ರೀತಿಯ ಒಂದು ರೂಪುರೇಷೆಗಳಲ್ಲಿ ಇರಬೇಕು ಅನ್ನೋದನ್ನ ತೋರಿಸಿಕೊಂಡಂಥ ಮಹಾನ್ ವ್ಯಕ್ತಿಗಳನ್ನು ನೆನೆಸಿಕೊಳ್ಳುವಂಥ ದಿನವಾಗಿದೆ. ಸ್ವತಂತ್ರ ಗಾಂಧೀಜಿಯವರು ಸತ್ಯ ಮಾರ್ಗದಲ್ಲಿ ಹೋದರು. ಬಹದ್ದೂರ್ ಶಾಸ್ತ್ರಿ ಇದು ಲಾಲ್ ಸುಭಾಷ್ ಚಂದ್ರ ಬೋಸ್ ಅವರು ಯುದ್ಧ ನೀತಿಯಲ್ಲಿ ಹೋದರು. ಈ ರೀತಿಯಾದ ಒಂದು ನೀತಿಯಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದೆ. ನಾವೆಲ್ಲ ಮುಂದಿನ ದಿನಗಳಲ್ಲಿ ಅವರನ್ನ ನೆನೆಸುತ್ತಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ನಮ್ಮ ದೇಶಕ್ಕಾಗಿ ಏನಾದರೂ ಒಂದು ಸೇವೆ, ಇದು ನಮ್ಮ ಮೋದಿಯವರು ಹೇಳಿದ್ರು, ನಮ್ಮ ನವಭಾರತ ನವಭಾರತ ನೀತಿಯನ್ನ ನಾವು ಅನುಸರಿಸ್ಕೊಂಡು ಹೋಗೋಣ. ಎಲ್ಲ ದೇಶಕ್ಕಾಗಿ ನಾವು ನಮ್ಮ ಆ ಕಲ್- ಪರಿಕಲ್ಪನೆ ಹೆಚ್ಚ ಹೆಚ್ಚಿನ ರೀತಿಯಲ್ಲಿ ನಾವು ನಮ್ಮ ದೇಶಕ್ಕಾಗಿ ಏನಾದರೂ ಒಂದು ಸಾಧಿಸೋಣ ಅಂತ ಇವತ್ತು ಘೋಷಣೆ ಮಾಡಿದ್ದಾರೆ. ಅದಕ್ಕೆಲ್ಲರೂ ನಾವು ಬೆಂಬಲಿಸಿ ನಾವು ಆ, ಈ ಮ- ನನಗೆ ಮಾತಾಡೋ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದ ಸಲ್ಲಿಸಿ ನಾವು ಸ್ವತಂತ್ರೋತ್ಸವ ಜಯ ಹೇಳ್ತೀವಿ.
ಈ ದಿನ
ನೀವೆಲ್ಲ ತಿಳಿದಂಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಇದು ನಿಜಕ್ಕೂ ಸಂತೋಷಕರವಾದ ದಿನ. ಯಾಕಂದರೆ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಬೇಕಾದ್ರೆ ಈ ಹಿಂದೆ ನಮ್ಮ ಸಮಾಜದ ಹಿರಿಯರು ರಕ್ತ ಬಲಿದಾನಗಳನ್ನು ಅರ್ಪಿಸಿದ್ದಾರೆ, ರಕ್ತ ಚೆಲ್ಲಿ ಬಲಿದಾನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಿಲ್ಲೆಯನ್ನು ವಾಲಾಬಾಗ್ ದುರಂತ ಇರ್ಬೋದು, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅಶ್ವತ್ಥ ಇದರಲ್ಲಿ ನಮ್ಮ ವಿದುರಾಶ್ವತ್ಥ ಅಂತೇಳಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಮ್ಮ ಗೌರಿಬಿದನೂರು, ಚಿಕ್ಕಬಳ್ಳಾಪುರ ತಾಲೂಕು ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿದ್ದ ಗೌರಿಬಿದನೂರು ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಅಲ್ಲಿ ಸುಮಾರು ಭಾಳಷ್ಟು ಸಂಖ್ಯೆಯಲ್ಲಿ ನಮ್ಮ ಹೋರಾಟಗಾರರು ಧ್ವಜ ದಿನಾಚರಣೆ ಆಚರಿಸುವ ಧ್ವಜವನ್ನು ಹಾರಿಸ್ಬೇಕಂತೇಳಿ ಮಂಡ್ಯದಿಂದ ಮಂಡ್ಯದ ಶಿವಪುರದಿಂದ ಹೊರಟು ಅಲ್ಲಿ ಅಶ್ವತ್ಥ ವಿದುರಾಶ್ವತ್ಥಕ್ಕೆ ಗೌರಿಬಿದನೂರು ವಿದುರಾಶ್ವತ್ಥ ಸುಮಾರು ಎಂಟು ಕಿಲೋಮೀಟರ್ ದೂರ ಗೌರಿಬಿದನೂರಿನಲ್ಲಿದೆ. ಅಲ್ಲಿ ಬಂದು ಅವತ್ತು ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಬ್ರಿಟಿಷರು ಏಕಾಏಕಿ ಗುಂಡು ಹಾರಿಸಿ ಸುಮಾರು ನೂರಾರು ಜನ, ತೊಂಬತ್ತೈದು ಸುತ್ತು ಗುಂಡು ಹೊಡಿತಾರೆ ಅಂತ ಹೇಳ್ತಾರೆ. ಅದರಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಹುತಾತ್ಮರಾಗ್ತಾರೆ. ಅವರೆಲ್ಲರೂ ಸಹ ನಮ್ಮ ಅವರಾರು ಜಲಿಯನ್ ವಾಲಾಬಾಗ್ ದುರಂತ ಇರ್ಬೋದು, ನಮ್ಮ ಭಗತ್ ಸಿಂಗ್ ಇರ್ಬೋದು, ಆಮೇಲೆ ಬಟುಕೇಶ್ವರ ದತ್ತ, ಚಂದ್ರಶೇಖರ್ ಆಜಾದ್, ಸುಮಾರು ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ. ಎಲ್ಲರಿಗೂ ಸಹಕಾರನೇ ಇದೆ. ಇದರಲ್ಲಿ ನಮ್ಮ ಅಂಬೇಡ್ಕರ್ ಅವರ ಸಹಕಾರನೇ ಇದೆ. ಯಾಕಂದ್ರೆ ಅವರು ನಮ್ಮ ಹೋರಾಟಗಾರರಿಗೆ ಸ್ಫೂರ್ತಿಯನ್ನು ಕೊಟ್ಟಿದ್ದಾರೆ. ನಾವು ಅವ್ರು ಹೇಳ್ತಾ ಇದ್ರು, ನಮ್ಮ ಆಯ್ಕೆ ಏನಂದ್ರೆ ನಾವು ಪರಿಶಿಷ್ಟ ಜಾತಿ ಪಂಗಡ ಏನೇ ಇರ್ಬೋದು, ದಲಿತರಿರ್ಬೋದು, ದಲಿತರ ಹೋರಾಟಕ್ಕಾಗಿ ನಾವು ಕೈ ಜೋಡಿಸ್ತಾ ಇದ್ದೇವೆ, ಶಿಕ್ಷಣ ಸಂಘಟನೆ ಹೋರಾಟಕ್ಕಾಗಿ. ಆದರೆ ದೇಶದ ವಿಚಾರ ಬಂದಾಗ ಮೊದಲನೇ ಆಯ್ಕೆ ಮತ್ತು ಕೊನೆ ಆಯ್ಕೆ ದೇಶ ಹೊರತು ಜನಾಂಗ ಬರೋದಿಲ್ಲ. ಹಾಗಾಗಿ ಎಲ್ಲರೂ ದೇಶದ ಏಕತೆ ಸಮಗ್ರತೆಗಾಗಿ ಸಮಗ್ರತೆ ಏಕತೆಗಾಗಿ ಹೋರಾಟ ಮಾಡಬೇಕು. ಅದಕ್ಕಾಗಿ ನಮ್ಮ ತನುಮನ ಧನವನ್ನು ಅರ್ಪಿಸಬೇಕಂತಕ್ಕಂಥ ಸಂದೇಶವನ್ನು ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಹಾಗೂ ಸಂವಿಧಾನದ ಮೂಲಕ ಶಿಕ್ಷಣ ಸಮ ಸಮಾನತೆಯನ್ನು ಹಂಚೋದಕ್ಕೆ ಸಹಕಾರ ಮಾಡಿದ್ದಾರೆ. ಸಾಮಾಜಿಕ ಸಮಾನತೆಯನ್ನು ಸಾಧಿಸಲು ಒಂದು ಬಹುದೊಡ್ಡ ಕೊಡುಗೆಯನ್ನು ನೀಡಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನು, ಗಾಂಧೀಜಿ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರನ್ನು ನಾವು ಈ ದಿನ ಸ್ಮರಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇತರೆ ಎಲ್ಲ ಹುತಾತ್ಮರನ್ನು ನೆನೆಸ್ಕೊಳ್ತಕ್ಕಂಥ ಒಂದು ಕಾರ್ಯವನ್ನು ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಜೈ ಹಿಂದ್.
ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಹಾಗೂ ಶಿವಮೊಗ್ಗ ಜಿಲ್ಲಾ ಸಮಗಾರರ ಸಂಘದ ಪದಾಧಿಕಾರಿಗಳು ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ನೀವು ಧ್ವಜಾರೋಹಣ ಸಂದರ್ಭದಲ್ಲಿ ಎಲ್ಲರೂ ಬಂದಿದ್ದೀರಾ. ಹಲವು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿ ಇವತ್ತು ಇಲ್ಲಿ ನಮ್ಮ ಸಂಘದ ಮುಖಂಡರು ಬಂದಿದ್ದೀರಾ. ಹಾಗೂ ನೀವೆಲ್ಲ ಬಂದಂತಹ ಎಲ್ಲ ಪದಾಧಿಕಾರಿಗಳಿಗೂ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ವಂದನೆ ಮುಗಿಸ್ತೀನಿ. ಧನ್ಯವಾದಗಳು.
ಅಲ್ಲ, ಇಲ್ಲ, ಸ್ವಲ್ಪ ಹಾಕ್ರಿ ಹಂಗೆ. ವಿಡಿಯೋ ಇದೆ, ಚೂರು ಬಿಡ್ಸಾಕ್ರಿ.
ಅಲ್ಲಿ ಪೂಜೆ ಮಾಡಿ.
ಹಂಗೆ ಇಡ್ರಿ ಮೇಲೆ.
ಭಾರತ್ ಮಾತಾ ಕಿ ಜೈ! ವಂದೇ ವಂದೇ ವಂದೇ.
ಗಾಂಧೀಜಿ ಕಿ ಜವಾಹರ್ಲಾಲ್ ನೆಹರು ಕಿ ಅಂಬೇಡ್ಕರ್ ಕಿ ಅಂಬೇಡ್ಕರ್ ಕಿ ಬಾಬು ಜಗಜೀವನರಾಮ್ ಕಿ.